ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯುರ್ಮೃತ್ಯುರ್ನಮಾಮ್ಯಹಂ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ, ವಾಸ್ತುತಜ್ಞ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಕ್ಟೋಬರ್ ತಿಂಗಳಿನ ಕುಂಭರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಮೊದಲಿಗೆ ಗ್ರಹಸ್ಥಿತಿಗಳನ್ನು ನೋಡೋಣ. ಶನಿ ಒಂದನೇ ಮನೆಯಲ್ಲಿ, ರಾಹು ದ್ವಿತೀಯದಲ್ಲಿ, ಗುರು ಚತುರ್ಥದಲ್ಲಿ, ಕುಜ ಪಂಚಮದಿಂದ ಷಷ್ಠಮ ಸ್ಥಾನಕ್ಕೆ, ಕೇತು ಅಷ್ಟಮದಲ್ಲಿ, ರವಿ ಒಂಬತ್ತರಲ್ಲಿ, ಬುಧ ಒಂಬತ್ತರಿಂದ ಹತ್ತು, ಶುಕ್ರ ಹತ್ತನೇ ಮನೆಯಲ್ಲಿ. ಈ ಗ್ರಹಸ್ಥಿತಿಯ ಆಧಾರದ ಮೇಲೆ ಕುಂಭರಾಶಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಕ್ಟೋಬರ್ ತಿಂಗಳಿನ ಮಾಸ ಭವಿಷ್ಯವನ್ನು ಪ್ರಿಡಿಕ್ಟ್ ಮಾಡಬೇಕು. ಸ್ನೇಹಿತರೆ, ಶನಿ ಪರಮಾತ್ಮ ಜನ್ಮಸ್ಥ ಶನಿ ಅಂದರೆ ಕುಂಭರಾಶಿಯಲ್ಲೇ ಇದ್ದಾರೆ. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಅಲ್ಲೇ ಇರ್ತಾರೆ. ನಕ್ಷತ್ರಗಳ ಬದಲಾವಣೆ ಆಗ್ತಾ ಇರುತ್ತೆ. ಆದರೆ ಕುಂಭರಾಶಿಗೆ ಜನ್ಮಸ್ಥ ಶನಿ ಮೂಲ ತ್ರಿಕೋಣದಲ್ಲಿ ಅವರಿಗೆ ಉಚ್ಚಸ್ಥಾನವೂ ಮೂಲ ತ್ರಿಕೋಣ ಅದು. ಹಾಗಾಗಿ ಕುಂಭರಾಶಿಗೆ ಶನಿ ಪರಮಾತ್ಮನಿಂದ ಒಳ್ಳೆಯ ಕಾಲವೇ ಆಗಿದೆ. ಯಾಕೆ ಅಂತ ಕೇಳಿದ್ರೆ, ಶನಿ ಪರಮಾತ್ಮನ ಒಂದು ಗುಣ ಮೂಲ ತ್ರಿಕೋಣ. ಹಾಗಾಗಿ ಶನಿ ಪರಮಾತ್ಮನಿಗೆ ಉಚ್ಚಸ್ಥಾನ ಅಂತ ಯೋಚನೆಯನ್ನು ಮಾಡಿದರೆ ಮೇಷರಾಶಿ ನೀಚ ಸ್ಥಾನವಾಗತ್ತೆ, ಉಚ್ಚಸ್ಥಾನ ತುಲಾರಾಶಿ ಆಗತ್ತೆ. ಆದ್ದರಿಂದ ಮೂಲ ತ್ರಿಕೋಣದಲ್ಲಿರ್ತಕ್ಕಂತಹ ಕುಂಭರಾಶಿಯಲ್ಲಿರ್ತಕ್ಕಂತಹ ಶನಿ ಪರಮಾತ್ಮ ಯಾಕೆ ಉತ್ತಮವಾದಂತಹ ಫಲವನ್ನು ಕೊಡ್ತಾರೆ ಅಂತಂದರೆ, ನೋಡಿ, ಸಾಡೆ ಸಾತಿನ ಅಥವಾ ಜನ್ಮಸ್ಥ ಶನಿಯ ಕೊನೆಯ ಹಂತ. ಸಾಡೆ ಸಾತಿರುತ್ತೆ, ಆದರೆ ಜನ್ಮಸ್ಥ ಶನಿಯ ಕೊನೆಯ ಹಂತ ಒಂದು ಆರು ತಿಂಗಳು ನಿಮ್ಮ ರಾ ಇನ್ನೊಂದು ಆರು ತಿಂಗಳು ನಿಮ್ಮ ರಾಶಿಯಲ್ಲಿರ್ತಾರೆ. ಆ ನಂತರದಲ್ಲಿ ನಿಮ್ಮ ರಾಶಿಯನ್ನು ಬಿಟ್ಟು ಹೋಗ್ತಾರೆ. ಹಾಗಾಗಿ ನ ಸರ್ವೇ ಸಾಮಾನ್ಯ ಹಿಂದಿನ ವಿಡಿಯೋಗಳಲ್ಲೂ ಹೇಳಿದ್ದೇನೆ, ನೀಚ ಶನಿ ಆಗತ್ತೆ ಇದು ಅನ್ನುವಂಥದ್ದು. ನೀಚ ಸ್ಥಾನದಿಂದ ಹೋಗಬೇಕಾದ್ರೆ ಭಗವಂತ ನಿಮ್ಮ ಹತ್ರ ಏನೇನು ಅಂದರೆ ನಿಮ್ಮ ಕಷ್ಟವನ್ನು ಕೊಟ್ಟಿದ್ರು ಅಥವಾ ನಿಮ್ಮಿಂದ ಏನೇನು ತೆಗೆದುಕೊಂಡಿದ್ರೋ ಅಥವಾ ಕಿತ್ಕೊಂಡಿದ್ರೋ ಅದನ್ನೆಲ್ಲವನ್ನು ಪುನಃ ವಾಪಸ್ ಕೊಡುವಂತಹ ಸಂದರ್ಭ ಈ ನೀಚ ಶನಿಯ ಕೊನೆಯ ಹಂತ. ಅಂದರೆ ಒಂದು ಇನ್ನೊಂದು ಆರು ತಿಂಗಳಿದೆ. ಇಲ್ಲಿ ನೀವು ಈ ಕೊನೆ ಲಾಸ್ಟ್ ನಾಲ್ಕೂವರೆ ವರ್ಷಗಳ ಕಾಲ ಏನೇನು ಕಷ್ಟಪಟ್ಟಿದ್ದೀರೋ ಅದಕ್ಕೆಲ್ಲ ಒಂದು ರಿಲೀಫ್ ಟೈಮ್ ಅನ್ನುವಂಥದ್ದು ಈ ಒಂದು ಆರು ತಿಂಗಳಲ್ಲಿ ನಡೆಯುತ್ತೆ. ಹಾಗಾಗಿ ಅದರಲ್ಲಿ ವಿಶೇಷವಾಗಿ ಅಕ್ಟೋಬರ್ ತಿಂಗಳಿಂದ ಅದು ಪ್ರಾರಂಭ ಆಗತ್ತೆ. ನಿಮ್ಮ ಅಧಿಕಾರ, ನಿಮ್ಮ ಹಣ ಸಂಪತ್ತು, ಉದ್ಯೋಗ, ವ್ಯವಹಾರಗಳಲ್ಲಿ ಒಂದಷ್ಟು ರಿಕವರ್ ಟೈಮನ್ನು ಅಥವಾ ರಿಕವರ್ ಆಗೋದಕ್ಕೆ ಒಂದಷ್ಟು ಸಮಯವನ್ನು ಕೊಡ್ತಾರೆ. ಇದು ಕುಂಭರಾಶಿ, ಶನಿ ಪರಮಾತ್ಮನ ಸ್ಥಾನ. ಹಾಗಾಗಿ ಯಾಕಂದರೆ ಅವ್ರು ಸ್ವಸ್ಥಾನ, ಒಳ್ಳೆಯದನ್ನು ಮಾಡಲೇಬೇಕು. ನಿಮ್ಮಿಂದ ತೆಗೆದುಕೊಂಡಿರ್ತಕ್ಕಂಥವ್ರು ಅವರೇ ಅಂತ ಆದಾಗ ನಿಮಗೆ ಕೊಡಬೇಕಾಗಿರ್ತಕ್ಕಂಥವ್ರು ಅವರೇ. ಆದ್ದರಿಂದ ನಂಬಿಕೆ ಇಡಿ, ಕುಂಭರಾಶಿಯವರಿಗೆ ಶನಿ ಪರಮಾತ್ಮ ಒಂದು ಉತ್ತಮವಾದಂತಹ ಫಲವನ್ನು ಕೊಟ್ಟೇ ಕೊಡ್ತಾರೆ. ರಾಹು ದ್ವಿತೀಯದಲ್ಲಿ, ಧನಸ್ಥಾನದಲ್ಲಿ ರಾಹು ನೋಡಿ, ಗುರು ಚೆನ್ನಾಗಿದ್ದಾಗ ಅಥವಾ ರಾಹು ಉತ್ತಮವಾದಂತಹ ಗ್ರಹಗಳ ಬಲದಲ್ಲಿದ್ದಂತಹ ಸಂದರ್ಭದಲ್ಲಿ ಆರೋಗ್ಯಕಾರಕನಾಗಿರ್ತಕ್ಕಂತಹ ರಾಹು ಧನಸ್ಥಾನದಲ್ಲಿದ್ದಾಗ ನಿಮಗೆ ಹಣಕಾಸಿನ ವಿಷಯ ಅಂತ ಬಂದಾಗ ಒಂದಷ್ಟು ಹಣವನ್ನೂ ಕೊಡ್ತಾರೆ. ಹಣ ಖರ್ಚಾಗತ್ತೆ, ಅದು ಬೇರೆ, ಅದು ನಿಮ್ಮ ಸಾಡೆ ಸಾತಿನ ಪ್ರಾಬ್ಲಮಿಂದ ಆಗ್ತಕ್ಕಂಥದ್ದು. ಅದ್ರ ಬಗ್ಗೆ ಒಂದಷ್ಟು ಗಮನ ಹರಿಸಬೇಕು, ಖರ್ಚು ಮಾಡಿಕೊಳ್ಳದೆ ಇರ್ತಾರ ನೋಡ್ಕೋಬೇಕು. ಆದರೆ ರಾಹು ದ್ವಿತೀಯದಲ್ಲಿರ್ತಕ್ಕಂಥ ರಾಹು ಕುಂಭರಾಶಿಯವರಿಗೆ ಹಣವನ್ನು ಕೊಡ್ತಾರೆ. ಯಾಕೆ ಅಂತಂದರೆ ನೋಡಿ, ರಾಹುವಿನ ಸ್ಥಾನವೇ ಆಗಿದೆ. ರಾಹು ಉತ್ತಮವಾದಂತಹ ಗ್ರಹಗಳ ಫಲದಲ್ಲಿರ್ತಕ್ಕಂಥವರು ಮತ್ತು ಗುರು ಸುಖಸ್ಥಾನದಲ್ಲಿರ್ತಕ್ಕಂಥದ್ರಿಂದಾಗಿ ರಾಹುಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗೋದಿಲ್ಲ. ಯಾಕಂದರೆ ಗುರುವಿನ ಮನೆಯಲ್ಲಿದ್ದಾರೆ ಅವರು, ಹಾಗಾಗಿ ಗುರುವಿನ ಬಲವೂ ಬೇಕಾಗತ್ತೆ. ಸುಖಸ್ಥಾನದಲ್ಲಿದ್ದಾರೆ, ಸುಖಸ್ಥಾನದಲ್ಲಿರ್ತಕ್ಕಂತಹ ಗುರು ನಿಮ್ಗೆ ಸುಖ ಕೊಡಬೇಕಲ್ವ, ಗುರು ಬಲವನ್ನು ಕೊಡ್ತಕ್ಕಂಥವನು, ಯಶಸ್ಸನ್ನು ಕೊಡ್ತಕ್ಕಂಥವನು. ಹಾಗಾಗಿ ರಾಹುವಿನಿಂದ ಉತ್ತಮವಾದಂತಹ ಧನಯೋಗವೂ ನಿಮಗೆ ಸಿಗತ್ತೆ. ಇನ್ನು ಗುರು ಸುಖಸ್ಥಾನದಲ್ಲಿ ಸುಖ ಫಲವನ್ನು ಕೊಡಲಿಕ್ಕೆ ಗುರು ನಿಮಗೆ ವಿಶೇಷವಾದಂತಹ ಅನುಗ್ರಹ ಮಾಡ್ತಾರೆ ಈ ಸಂದರ್ಭದಲ್ಲಿ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಆದ್ದರಿಂದ ಗುರುವಿನ ಅನುಗ್ರಹ ಚೆನ್ನಾಗಿದೆ. ನೋಡಿ, ಎಲ್ಲ ಕೆಲವೊಬ್ಬರಿಗೆ ರಾಹುವಿನ ಬಗ್ಗೆ ದ್ವಂದ್ವ ಯೋಚನೆಗಳಿರ್ಬೋದು. ಇಲ್ಲಿ ಸುಬ್ರಹ್ಮಣ್ಯನ ಆರಾಧನೆ ಮಾಡ್ಕೊಳ್ಳಿ, ನಾಗನ ಆರಾಧನೆ ಮಾಡ್ಕೊಳ್ಳಿ, ಕುಂಭರಾಶಿಯವರಿಗೆ ಆರ್ಥಿಕ ಸಮಸ್ಯೆ ಯಾವುದೂ ಬರೋದಿಲ್ಲ. ಸುಬ್ರಹ್ಮಣ್ಯನ ಮೂಲ ಮಂತ್ರಗಳನ್ನ ಹೇಳ್ಕೊಳ್ಳಿ, ಗಾಯತ್ರಿ ಮಂತ್ರಗಳನ್ನು ಹೇಳ್ಕೊಳ್ಳಿ, ಸರ್ಪಸೂಕ್ತಗಳನ್ನು ಹೇಳ್ಕೊಳ್ಳಿ. ಇದು ಎಲ್ಲ ರೀತಿಯಾದಂತಹ ನಿಮ್ಮ ಆರ್ಥಿಕ ಅಭಿವೃದ್ಧಿಗೆ ಆಗುವಂತಹ ತೊಂದರೆಗಳನ್ನು ನಿವಾರಣೆ ಮಾಡ್ತಾ ಹೋಗುತ್ತೆ. ಉತ್ತಮವಾದಂತಹ ಫಿನಾನ್ಷಿಯಲ್ ಸ್ಟೇಟಸನ್ನು ನಿಮಗೆ ಕೊಡುತ್ತೆ. ಕುಜ ಪಂಚಮದಿಂದ ಷಷ್ಟಮ ಸ್ಥಾನಕ್ಕೆ ನೋಡಿ, ಕುಜನ ಪೊಸಿಷನ್ನೇ ಆಗಿರುತ್ತೆ. ಗೋಚಾರದಲ್ಲಿ ಷಷ್ಟಮ ಸ್ಥಾನಕ್ಕೆ ಬಂದಂತಹ ನಂತರದಲ್ಲಿ ಕುಜ ಉತ್ತಮವಾದಂತಹ ಫಲವನ್ನು ಕೊಡ್ತಾನೆ. ಪಂಚಮದಲ್ಲಿದ್ದಾಗ ಒಂದಷ್ಟು ಅರಿಷ್ಟ, ಕುಜ ಪಂಚಮ ಅರಿಷ್ಟ ಸ್ಥಾನದಲ್ಲಿರ್ತಾನೆ. ಏನು ಪರಿಹಾರ ಮಾಡ್ಕೋಬೇಕು ಹಾಗಾದರೆ, ಅಥವಾ ಏನು ತೊಂದರೆಗಳು ಬರುತ್ತೆ ಅನ್ನುವಂಥದ್ದನ್ನು ಯೋಚನೆ ಮಾಡಿದ್ರೆ ಒಂದಷ್ಟು ಅನಾರೋಗ್ಯ ಕಾಡ್ಬೋದು. ಅದರಲ್ಲೂ ಕೂಡ ವಿಶೇಷವಾಗಿ ರಕ್ತ ಸಂಬಂಧಿತವಾದಂತಹ ತೊಂದರೆಗಳು ಕಾಣ್ಬೋದು, ಸ್ಕಿನ್ ಡಿಸೀಸ್ ಆಗ್ಬೋದು, ಅಥವಾ ಬ್ಲಡ್ ಪ್ಯೂರಿಫಿಕೇಷನ್ ಪ್ಯೂರಿಫಿಕೇಷನ್ ಇಲ್ಲದೆ ಹೋದಂಥ ಸಂದರ್ಭದಲ್ಲಿ ಏನೋ ಒಂದಷ್ಟು ಸಮಸ್ಯೆಗಳನ್ನು ನೀವು ಅನುಭವಿಸ್ತಕ್ಕಂತಹ ಸಾಧ್ಯತೆಗಳು ಬರ್ಬೋದು. ಕುಜ ಪಂಚಮದಿಂದ ಷಷ್ಟಮಕ್ಕೆ ಹೋದಂತಹ ಸಂದರ್ಭದಲ್ಲಿ ಪ್ರಾರಂಭದಲ್ಲಿರ್ತಕ್ಕಂತಹ ಅನಾರೋಗ್ಯಗಳಿಂದ ಏನಿದ್ದಾವೆ ಅಕ್ಟೋಬರ್ ತಿಂಗಳಿನಲ್ಲಿ, ಅದು ದ್ವಿತೀಯಾರ್ಧದಲ್ಲಿ ಉತ್ತಮವಾದಂತಹ ಆರೋಗ್ಯವನ್ನು ನಿಮಗೆ ಕೊಡುತ್ತೆ. ಕುಜ ಪ್ಲೇಸ್ಮೆಂಟ್ ಚೇಂಜ್ ಮಾಡ್ತಾ ಇದ್ದ ಹಾಗೆ ಮೊದಲು ನಿಮ್ಮ ಏನು ಅನಾರೋಗ್ಯಗಳಿತ್ತು, ನಿಮ್ಮ ಜೀವನ ಶೈಲಿಯಿಂದ ಉಂಟಾದಂತಹ ಅನಾರೋಗ್ಯಗಳು, ಆಹಾರ ಪದ್ಧತಿಯಿಂದ, ಇದೆಲ್ಲವೂ ಕೂಡ ನಂತರದಲ್ಲಿ ಉತ್ತಮವಾದಂತಹ ಆರೋಗ್ಯಕ್ಕೆ ಬರ್ತೀರಿ. ಹಾಗಾದರೆ ಇಲ್ಲಿ ಏನು ಪರಿಹಾರ ಮಾಡ್ಕೋಬೇಕು? ಪಂಚಮದಲ್ಲಿದ್ದಾಗ ಅನಾರೋಗ್ಯಗಳು ಬಂದ್ಬಿಟ್ರೆ ಏನು ಪರಿಹಾರ ಮಾಡ್ಕೋಬೇಕು? ಇಲ್ಲಿ ಮಾತಂಗಿ ದೇವಿಯನ್ನು ಆರಾಧನೆ ಮಾಡ್ಕೊಳ್ಳಿ, ರಾಜ ಮಾತಂಗಿಯ ಆರಾಧನೆ ಮಾಡ್ಕೊಳ್ಳಿ, ಇದು ನಿಮಗೆ ತುಂಬ ಅವಶ್ಯಕ ಇರುತ್ತೆ. ಧನ್ವಂತರಿ ಮಂತ್ರಗಳನ್ನ ಹೇಳ್ಕೊಳ್ಳಿ, ಮಹಾಮೃತ್ಯುಂಜಯ ಮಂತ್ರಗಳನ್ನ ಹೇಳ್ಕೊಳ್ಳಿ, ಇವೆಲ್ಲ ನಿಮಗೆ ಆರೋಗ್ಯಕ್ಕೆ ವಿಶೇಷವಾಗಿ ಹೇಳಿ ಮಾಡಿಸಿರ್ತಕ್ಕಂತಹ ಪರಿಹಾರಗಳು.
ಇನ್ನು ನೋಡಿ, ಉತ್ತಮವಾದಂತಹ ಆರೋಗ್ಯಕ್ಕೋಸ್ಕರವಾಗಿ ಅಶ್ವತ್ಥ ವೃಕ್ಷದ ಮರದ ಬುಡದಲ್ಲಿ, ಅರಳಿ ಮರದ ಬುಡದಲ್ಲಿ ಒಂದು ಚಮಚದಷ್ಟು ಸಕ್ಕರೆಯನ್ನು ಹಾಕಿ, ಅದು ಕೂಡ ನಿಮಗೆ ಉತ್ತಮವಾದಂಥ ಆರೋಗ್ಯವನ್ನು ನೀಡಲಿಕ್ಕೆ ಸಹಾಯವನ್ನು ಮಾಡುತ್ತೆ. ಕುಜ ಪಂಚಮದಲ್ಲಿರ್ತಕ್ಕಂಥದ್ರಿಂದ ರಕ್ತ ಸಂಬಂಧಿತವಾದಂತಹ ಯಾವುದೇ ಕಾಯಿಲೆಗಳಿದ್ದರೂ ಕೂಡ ದೂರವಾಗತ್ತೆ. ನೋಡಿ, ಹಾಗೆ ಷಷ್ಟಮಕ್ಕೆ ಬಂದ ಮೇಲೆ ಯಾವುದೇ ಅನಾರೋಗ್ಯಗಳು ಬರೋದಿಲ್ಲ, because ಅದು ಕುಜನಿಗೆ ಗೋಚಾರದಲ್ಲಿ ಶುಭ ಸ್ಥಾನವಾಗಿದೆ. ಇನ್ನು ಕೇತು ಅಷ್ಟಮದಲ್ಲಿ ನೀವು ಎಷ್ಟೇ ಒಳ್ಳೆಯ ಕೆಲಸ ಮಾಡೋಕ್ಕೋದ್ರೂ ನಿಮ್ಗೆ ಯಾರೊಬ್ಬರು ಕಾಲೆಳಿಯೋರು ಇರ್ತಾರೆ. ಒಂದು ನೆನ್ಪಿಟ್ಕೊಳ್ಳಿ, ಮನೋಧೈರ್ಯ ಒಂದಿದ್ದರೆ ಎಂಥದ್ದೇ ಸಮಸ್ಯೆ ಬಂದರೂ ಕೂಡ ಎದುರಿಸಬಹುದು, ಗೆಲ್ಲಬಹುದು. ಮನೋಧೈರ್ಯ ಬಹಳ ಮುಖ್ಯವಾಗತ್ತೆ. ಆ ಮನೋಧೈರ್ಯ ತಂದುಕೊಳ್ಬೇಕು. ವಿಷ್ಣು ಸಹಸ್ರನಾಮ ಓದಿ, ಲಲಿತಾ ಸಹಸ್ರನಾಮ ಓದಿ. ಯಾಕೆಂತಂದ್ರೆ ನಮ್ಮ ಕೈಲಿ ಒಬ್ರಿಗೆ ಒಳ್ಳೇದನ್ನು ಮಾಡೋಕ್ಕಾಗಲಿಲ್ಲ ಅಂದ್ರೆ ತೊಂದರೆ ಇಲ್ಲ, ಕೆಟ್ಟದ್ದನ್ನು ಮಾಡಬಾರ್ದು. ನಿಮಗೆ ಕೆಟ್ಟದ್ದಾಗೋಗುತ್ತೆ ಅಂತೇಳಿ ನಿಮ್ಮನ್ನು ಹೆದರಿಸಿ ನಾವೇನೋ ಲಾಭ ಮಾಡ್ಕೊಳ್ಳೋದು ಬೇಡ. ನಿಮಗೆ ಒಳ್ಳೇದಾಗತ್ತೆ, ನಂಬಿಕೆ ಇಡಿ. ಆ ನಂಬಿಕೆ ಶ್ರದ್ಧೆ ನಿಮ್ಮನ್ನು ಉತ್ತಮವಾದಂತಹ ಪೊಸಿಷನ್ ಕರ್ಕೊಂಡು ಹೋಗುತ್ತೆ. ಅಷ್ಟಮದಲ್ಲಿ ಕೇತು ಇರ್ತಕ್ಕಂಥದ್ರಿಂದ ಒಂದು ಸ್ವಲ್ಪ ನಿಮ್ಮ ಗ್ರೋತ್ ಕಡಿಮೆ ಆಗ್ತಾ ಇದೆ ಅಂತ ಅನಿಸಿದರೆ ಇಲ್ಲಿ ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ ಓದ್ಕೊಳ್ಳಿ, ರಾಜಮಾತಂಗಿಯ ಯಂತ್ರವನ್ನು ಇಟ್ಕೊಳ್ಳಿ, ಅದು ನಿಮಗೆ ಉತ್ತಮವಾದಂತಹ ಫಲವನ್ನು ಕೊಡುತ್ತೆ. ದೃಷ್ಟಿದೋಷಗಳಾಗಿದ್ದರೆ ದೃಷ್ಟಿ ತೆಗೆಸಿ ನಿವಾರಣೆ ನಿವಾರಿಸಿಕೊಳ್ಳಿ, ತಡೆ ಹೊಡೆಸಿಕೊಳ್ಳಿ, ಲಿಂಬೆಹಣ್ಣಿನಿಂದ ಅಥವಾ ತೆಂಗಿನಕಾಯಿಯಿಂದ ತಡೆ ಹೊಡೆಸಿಕೊಳ್ಳಿ, ಬಹಳ ಅವಶ್ಯಕ ಇದೆ. ಶತ್ರುದೋಷ ನಿವಾರಣೆ ಆಗುತ್ತೆ, ದೃಷ್ಟಿದೋಷ ನಿವಾರಣೆ ಆಗುತ್ತೆ, ನಿಮ್ಮ ಮನೆಯ ಅಭಿವೃದ್ಧಿ ಆಗತ್ತೆ. ರವಿ ಭಾಗ್ಯದಲ್ಲಿ ಒಂಬತ್ತನೇ ಮನೆಯಲ್ಲಿರ್ತಕ್ಕಂತಹ ರವಿ ನೋಡಿ, ಆ ಇಷ್ಟೆಲ್ಲ ಸಮಸ್ಯೆಗಳಿದ್ದರೂ ಕೂಡ ನಿಮ್ಮ ಮನೋಧೈರ್ಯದಿಂದಾಗಿ ರವಿ ಏನು ಮಾಡ್ತಾನೆ, ಭಾಗ್ಯದಲ್ಲಿರ್ತಕ್ಕಂಥ ನಿಮ್ಮ ವರ್ಚಸ್ಸನ್ನು ಜಾಸ್ತಿ ಮಾಡ್ತಾನೆ. ಸರಿಯಾದಂತಹ ಟ್ರೀಟ್ಮೆಂಟು ಶುಶ್ರೂಷೆಗಳಿದ್ದರೆ ಉತ್ತಮವಾದಂತಹ ಆರೋಗ್ಯವನ್ನು ಕೂಡ ನಿಮಗೆ ಕೊಡ್ತಾ ಹೋಗ್ತಾನೆ. ದ್ವಿತೀಯಾರ್ಧದಲ್ಲಿ ಕುಜನ ಸಪೋರ್ಟ್ ಕೂಡ ಸಿಗತ್ತೆ, ಕುಜನು ಉತ್ತಮವಾದಂತಹ ಪೊಸಿಷನ್ಗೆ ಬರ್ತಾನೆ. ರವಿ ಭಾಗ್ಯದಲ್ಲಿರ್ತಕ್ಕಂಥದ್ರಿಂದ ನಿಮ್ಮ ಸಮಾಜದಲ್ಲಿ, ಉದ್ಯೋಗ ಕ್ಷೇತ್ರದಲ್ಲಿ ಸಮಾಜ ಸ್ಥಾನಮಾನ ಏನಿರ್ಬೋದು, ಪ್ರಮೋಷನ್ ಇರ್ಬೋದು, ಅಥವಾ ನಿಮ್ಮ ಜೊತೆ ಕೆಲಸ ಮಾಡ್ತಕ್ಕಂಥವ್ರು ನಿಮ್ಮನ್ನು ಐಡೆಂಟಿಫೈ ಮಾಡ್ತಕ್ಕಂಥದ್ದು, ರೆಕಗ್ನೈಸ್ ಮಾಡ್ತಕ್ಕಂಥದ್ದು. ನೀವು ಹೇಳ್ತೀರಾ ನನಗೆ ತುಂಬ ದಿನ ಪ್ರಮೋಷನ್ ಸಿಕ್ಕಿಲ್ಲ ಅಥವಾ ನನಗೆ ಇನ್ಕ್ರಿಮೆಂಟ್ ಸಿಕ್ಕಿಲ್ಲ, ಈ ಥರದ ಏನಾದ್ರು ಸಮಸ್ಯೆಗಳಿದ್ದಂತಹ ಸಂದರ್ಭದಲ್ಲಿ ಭಾಗ್ಯದಲ್ಲಿರ್ತಕ್ಕಂತಹ ರವಿ ನಿಮಗೆ ಉತ್ತಮ ಫಲವನ್ನು ಕೊಡ್ತಾನೆ. ಆ ವರ್ಕಿಂಗ್ ಎನ್ವಿರಾನ್ಮೆಂಟು, ಉದ್ಯೋಗ ಕ್ಷೇತ್ರದಲ್ಲಿ ಯಶಸ್ಸನ್ನು ಕೊಡ್ತಾ ಹೋಗ್ತಾನೆ. ಜನ ನಿಮ್ಮನ್ನು ಐಡೆಂಟಿಫೈ ಮಾಡ್ತಾರೆ. ಯಾವುದೇ ಕೆಲಸ ಇರಲಿ, ನೀವು ಕಾಂಟ್ರಾಕ್ಟ್ ಬೇಸಿಸಲ್ಲಿ ಮಾಡ್ತಾಯಿರಿ, ಪರ್ಮನೆಂಟ್ ಆಗತ್ತೆ. ಅಥವಾ ಟಾರ್ಗೆಟ್ ಬೇಸ್ ಕೆಲಸ ಮಾಡ್ತಾಯಿದ್ರೆ ಟಾರ್ಗೆಟನ್ನು ರೀಚ್ ಆಗ್ತೀರಿ. ಆಫೀಸಿನಲ್ಲಿ ಉತ್ತಮವಾದಂತಹ ಅಥವಾ ಉದ್ಯೋಗ ಕ್ಷೇತ್ರದಲ್ಲಿ ಉತ್ತಮವಾದಂತಹ ಸ್ಥಾನಮಾನ ಪ್ರಾಪ್ತಿ ಮಾಡಿಕೊಳ್ತೀರಿ. ಇನ್ನು ಬುಧ ಒಂಬತ್ತರಿಂದ ಹತ್ತು ನೋಡಿ, ಬುಧ ಒಂಬತ್ತನೇ ಮನೆಯಲ್ಲಿದ್ದಾಗ ಬುಧಾದಿತ್ಯ ಯೋಗ ಉಂಟಾಗತ್ತೆ. ಹೇಗೆ ಸ್ವಾಮಿ ನೀವು ಇಷ್ಟೊಂದು ಕಾನ್ಫಿಡೆಂಟಾಗಿ ಹೇಳ್ತೀರಿ, ಆಗೋದಿಲ್ವಲ್ಲ ನಂತರದಲ್ಲಿ ಅಂತ ಹೇಳಿದ್ರೆ, ನೋಡಿ ಇಲ್ಲಿ ಉತ್ತಮವಾದಂತಹ ಆ ಸ್ಥಾನ ಮತ್ತು ಫಲಗಳೇ ನಿಮ್ಗೆ ಅಷ್ಟು ಕನ್ಫರ್ಮ್ ಭವಿಷ್ಯವನ್ನು ನೀಡ್ತಿದ್ದಾವೆ. ಬುಧಾದಿತ್ಯ ಯೋಗ ಭಾಗ್ಯದಲ್ಲಿದ್ದರೆ ಸುಮ್ಮನೆ ಆಗತ್ತೇನ್ರಿ? ಉತ್ತಮವಾದಂತಹ ಫಲ ನೀಡುವಂತಹ ಪೊಸಿಷನ್ ಅದು. ಭಾಗ್ಯಸ್ಥಾನದಲ್ಲಿ ಬುಧಾದಿತ್ಯ ಯೋಗ ಉಂಟಾಗಿದೆ, ಆದ್ದರಿಂದ ಯೋಚನೆ ಮಾಡೋದೇ ಬೇಡ.
ಬುಧ ಜ್ಞಾನವನ್ನು ಕೊಡ್ತಕ್ಕಂಥವನು, ರವಿ ವರ್ಚಸ್ಸು ಮತ್ತು ಆರೋಗ್ಯವನ್ನು ಕೊಡ್ತಕ್ಕಂಥವನು. ಈ ಎರಡೂ ಗ್ರಹಗಳ ಜೊತೆ ಇರುವಂತಹ ಸಂದರ್ಭದಲ್ಲಿ ನಿಮಗೆ ಒಂದಷ್ಟು ಈ ತಿಂಗಳಲ್ಲಿ, ಒಟ್ಟಾರೆ ಈ ತಿಂಗಳಲ್ಲಿ ನಿಮಗೇನಾಗುತ್ತೆ, ಪ್ರಮೋಷನು, ಇನ್ಕ್ರಿಮೆಂಟು, ಧನಲಾಭ, ಆರ್ಥಿಕವಾದಂತಹ ಅಭಿವೃದ್ಧಿ, ಭೂಮಿ ಖರೀದಿ, ವ್ಯವಹಾರದಲ್ಲಿ ಜಯ, ಶತ್ರುಗಳಿಂದ ನೀವು ತೊಂದರೆಗಳಿಂದ ವಿಮುಕ್ತಿಗೊಳ್ತೀರಿ, ಕೋರ್ಟ್ ಕೇಸಲ್ಲಿ ಜಯ ಆಗತ್ತೆ. ಇದಿಷ್ಟು ನಡೆದೇ ನಡೆಯುತ್ತೆ. ಚಿಕ್ಕದಾಗಿ ನಡೀತೋ ನೂರು ಪರ್ಸೆಂಟ್ನಷ್ಟು ನಡೀತೋ ಅನ್ನುವಂಥದ್ದು ಸೆಕೆಂಡರಿ, ಆದರೆ ನಿಮಗೆ ಈ ಫಲ ಮಾತ್ರ ಸಿಕ್ಕೇ ಸಿಗತ್ತೆ. ಆ ಪರ್ಸೆಂಟೇಜ್ ವೇರಿಯೇಷನ್ ಯಾಕೆ ಅಂತ ಕೇಳಿದ್ರೆ ನಿಮ್ಮ ಜನ್ಮಕುಂಡಲಿಯನ್ನು ಪರಿಶೀಲನೆ ಮಾಡ್ಕೋಬೇಕಾಗತ್ತೆ, ಜನ್ಮಕುಂಡಲಿ ಸಪೋರ್ಟಿವ್ ಆಗಿರಬೇಕಾಗತ್ತೆ. ಬಟ್ ನಿಮಗೆ ಕುಂಭರಾಶಿಯವರಿಗೆ ಬುಧಾದಿತ್ಯ ಯೋಗ ಇರ್ತಕ್ಕಂಥದ್ರಿಂದ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಉಂಟಾಗೋದಿಲ್ಲ. ಬುಧಾದಿತ್ಯ ಯೋಗದಿಂದ ನಿಮಗೆ ಅಭಿವೃದ್ಧಿ ಆಗುತ್ತೆ. ಬುಧ ಕರ್ಮಸ್ಥಾನಕ್ಕೆ ಹೋದ್ಮೇಲೆ ಹಾಗಾದರೆ ಏನಾಗತ್ತೆ? ಬುಧ ಕರ್ಮಸ್ಥಾನಕ್ಕೆ ಹೋದಂತಹ ನಂತರದಲ್ಲಿ ಬುಧನಿಂದ ನಿಮಗೆ ಉದ್ಯೋಗ ಕ್ಷೇತ್ರದಲ್ಲಿ ಸನ್ಮಾನ, ಉದ್ಯೋಗ ಕ್ಷೇತ್ರದಲ್ಲಿ ಯಶಸ್ಸು, ಜನ ನಿಮ್ಮ ಮಾತನ್ನು ಆಯ್ಕೆ ಮಾಡಿಕೊಳ್ತಾರೆ, ನಿಮಗೆ ಹೊಸ ಹೊಸ ವ್ಯವಹಾರಗಳು ಸಿಗತ್ತೆ, ಹೊಸ ಹೊಸ ಪ್ರಾಜೆಕ್ಟ್ಗಳು ಸಿಗ್ತಾ ಹೋಗುತ್ತೆ. ಬುಧ ಅಂದರೆ ಬುದ್ಧಿಕಾರಕನೂ ಹೌದು, ಮತ್ತು ನಿಮ್ಮನ್ನು ಸಮಾಜದಲ್ಲಿ ಆಕರ್ಷಣೆಗೊಳ ಒಳಪಡಿಸ್ತಕ್ಕಂತಹ ವ್ಯಕ್ತಿ. ಅಂದರೆ ಹಾಸ್ಯಮಯವಾದಂತಹ ಜೀವನ, ಎಲ್ಲ ಯಾವಾಗಲೂ ಹಾಸ್ಯ ಮಾಡ್ತಾನೆ ಇರಬೇಕು ಅಂತಲ್ಲ, ಬಟ್ ನೀವು ಆಡುವಂತಹ ಮಾತುಗಳು ಒಂದಷ್ಟು ಸಮಾಜಕ್ಕೆ ಮೆಚ್ಚುಗೆ ಆಗಬೇಕು. ಅಂತಹ ಪೊಸಿಷನ್ ಕೊಡ್ತಕ್ಕಂತಹ ಬುಧ ಕರ್ಮಸ್ಥಾನಕ್ಕೆ ಬರ್ತಾನೆ ಅಂದರೆ ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಮ ಎನ್ವಿರಾನ್ಮೆಂಟ್ ಸಂತೋಷದಾಯಕವಾಗಿರುತ್ತೆ ಅನ್ನೋದರಲ್ಲಿ ಸಂದೇಹ ಇಲ್ಲ. ಆ್ಯಂಡ್ ಶುಕ್ರ ಹತ್ತರಲ್ಲಿ, ಕರ್ಮಸ್ಥಾನದಲ್ಲಿ ಶುಕ್ರ, ಹತ್ತನೇ ಮನೆ ಕರ್ಮಸ್ಥಾನ ಅಂತ ಹೇಳ್ತೇವೆ. ಅಂತಹ ಜಾಗದಲ್ಲಿ ಶುಕ್ರ ಶುಕ್ರ ಏನು ಕೊಡ್ತಾನೆ? ಸಂಪತ್ತನ್ನು ಕೊಡ್ತಾನೆ. ಹಾಗಾದರೆ ಉದ್ಯೋಗದಲ್ಲಿ ಪ್ರಮೋಷನ್ನು, ಇನ್ಕ್ರಿಮೆಂಟ್ ಸಿಗಲೇಬೇಕಲ್ವ? ಪ್ರಮೋ ಹಣ ಸಂಪತ್ತು ಬರಬೇಕು ಅಂದರೆ ಧನ ಸಂಪತ್ತು ಬರುತ್ತೆ ಅನ್ನೋದಾದರೆ ಶುಕ್ರ ಹತ್ತರಲ್ಲಿದ್ದಾನೆ ಅಂತಾದರೆ ನಿಮಗೆ ಯಾವ ಕಾರಣಕ್ಕೂ ಕೂಡ ಉದ್ಯೋಗ ಕ್ಷೇತ್ರದಲ್ಲಿ ತೊಂದರೆ ಆಗಲಿಕ್ಕಿಲ್ಲ. ಉದ್ಯೋಗ ಕ್ಷೇತ್ರದಲ್ಲಿ ತೊಂದರೆ ಆಗಿದೆ ಅಂತಂದರೆ ಹಣ ಬರೋದಿಲ್ಲ. ಬಟ್ ಹಣ ಬರೋದಕ್ಕೆ ಕಾರಣ ಯಾರಾಗಿದ್ದರೆ ಶುಕ್ರ ಆಗಿದ್ದಾನೆ. ಆದ್ದರಿಂದ ಶುಕ್ರ ನಿಮಗೆ ತೊಂದರೆ ಕೊಡದೆ ಹಣವನ್ನು ಕೊಡ್ತಾನೆ. ಉದ್ಯೋಗ ಕ್ಷೇತ್ರದಲ್ಲಿ ಯಾವ ತೊಂದರೆಯನ್ನು ಮಾಡೋದಿಲ್ಲ, ಉದ್ಯೋಗ ಕ್ಷೇತ್ರದಲ್ಲಿ ಯಶಸ್ಸನ್ನು ಕೊಡ್ತಾನೆ. ಇದು ನೂರಕ್ಕೆ ನೂರರಷ್ಟು ಶತಸಿದ್ಧ. ಇದರ ಹೊರತಾಗಿಯೂ ಕೂಡ ನೀವು ಸಮಸ್ಯೆ ಅನುಭವಿಸ್ತಾ ಇದ್ದೀರಿ ಅಂದರೆ ಆಗಲೇ ಹೇಳಿದಾಗೆ ಜನ್ಮಕುಂಡಲಿಯ ಆಧಾರ. ಆವಾಗ ಜಾತಕ ಪರಿಶೀಲನೆ ಮಾಡ್ಕೋಬೇಕು. ಯೂಟ್ಯೂಬಲ್ಲಿ ಹೇಳಿದ್ದು ಉಚಿತ, ಆದರೆ ಜಾತಕ ಪರಿಶೀಲನೆಗೆ ಅಂತ ನೀವೇನಾದರೂ ಕರೆ ಮಾಡಿದ್ರೆ, ಕೆಳಗಡೆ ನನ್ನ ನಂಬರ್ ಇದೆ, ಕರೆ ಮಾಡಿದ್ರೆ ಅಥವಾ ವಾಟ್ಸಪ್ ಮಾಡಿದ್ರೆ ಅದಕ್ಕೆ ಕನ್ಸಲ್ಟೇಷನ್ ಫೀ ಇರುತ್ತೆ. ಸ್ನೇಹಿತರೆ, ನಾನು ವಿನಂತಿ ಮಾಡ್ತೀನಿ, ವಿದ್ಯೆಯನ್ನು ಅಗೌರವ ಮಾಡಬೇಡಿ. ಎಲ್ಲರೂ ಅಲ್ಲ, ಕೆಲವೊಂದಷ್ಟು ಜನ ನಿಮಗೆ ಆಸಕ್ತಿಗಳಿದೆಯಾ ತಿಳಿದುಕೊಳ್ಳುವಂತಹ ಆಸಕ್ತಿ ಶ್ರದ್ಧೆ ಇದ್ದರೆ ಫೋನ್ ಮಾಡಿ ಭವಿಷ್ಯ ತಿಳ್ಕೊಳ್ಳಿ, ಕನ್ಸಲ್ಟೇಷನ್ ಫೀ ಆಗುತ್ತೆ. ದಯವಿಟ್ಟು ಉಚಿತವಾಗಿ ಹೇಳಲ್ವಾ ಅನ್ನುವಂತಹ ಮಾತನ್ನು ಕೇಳಿ ನಮಗೂ ಮನಸ್ಸಿಗೆ ನೋವು ಮಾಡಬೇಡಿ. ನೀವು ಕೇಳಿಲ್ಲ ಅಂದರೂ ಚಿಂತೆ ಇಲ್ಲ, ಉಚಿತವಾಗಿ ಯೂಟ್ಯೂಬಲ್ಲಿ ಭವಿಷ್ಯವಾಣಿ ಸಿಗತ್ತೆ, ಅದನ್ನು ಸದ್ವಿನಿಯೋಗ ಮಾಡ್ಕೊಳ್ಳಿ. ಬಟ್ ಈ ಭವಿಷ್ಯವಾಣಿ ನೂರಕ್ಕೆ ನೂರರಷ್ಟು ನಡೆಯುತ್ತೆ. ಕುಂಭರಾಶಿಯವರು ರಾಜಮಾತಂಗಿ ಯಂತ್ರ ಇಟ್ಕೊಳ್ಳಿ, ನಿಮಗೆ ಯಾವುದೇ ರೀತಿಯಾದಂತಹ ಕಷ್ಟ ಬರೋದಿಲ್ಲ. ಅರಳಿ ಮರದ ಬುಡದಲ್ಲಿ ಒಂದಷ್ಟು ಸಕ್ಕರೆಯನ್ನು ಹಾಕಿ ನಿಮ್ಮ ಜೀವನ ಒಳ್ಳೆಯದಾಗತ್ತೆ. ಸ್ನೇಹಿತರೆ, ಇದು ಕುಂಭರಾಶಿ ಅಕ್ಟೋಬರ್ ತಿಂಗಳಿನ ಮಾಸ ಭವಿಷ್ಯ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವಂತಹ ಪ್ರಾರ್ಥನೆಯೊಂದಿಗೆ ನೀವು ನನ್ನನ್ನು ಎಲ್ ಉಚಿತವಾದಂತಹ ಭವಿಷ್ಯಕ್ಕೋಸ್ಕರ ಅಂದರೆ ಮೆಸೇಜ್ ಮೂಲಕ ಮಾತ್ರ, ಅದು ಸಮಯ ಇದ್ದಾಗ ರಿಪ್ಲೈ ಮಾಡ್ತೇವೆ. ಆ ಉಚಿತವಾದಂತಹ ಭವಿಷ್ಯಕ್ಕೋಸ್ಕರ ಫಾಲೋ ಮಾಡಬೇಕು ಅಂತಾದರೆ ಸೋಷಿಯಲ್ ಮೀಡಿಯಾ, ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಫಾಲೋ ಮಾಡ್ಬೋದು. ನಿಮಗೆ ಯೂಟ್ಯೂಬು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಹಲವು ಜಾಗಗಳಲ್ಲಿ ನಮ್ಮ ಭವಿಷ್ಯವಾಣಿ ಸಿಗತ್ತೆ. ಅಲ್ಲೆಲ್ಲ ಫಾಲೋ ಮಾಡ್ಕೊಳ್ಳಿ. ಅಲ್ಲೆಲ್ಲ ನಮ್ಮ ಬಗ್ಗೆ ನಿಮಗೆ ಹಲವು ರೀತಿಯಾದಂತಹ ಮಾಹಿತಿಗಳು ಸಿಗತ್ತೆ ಮತ್ತು ಹಲವು ವಿಷಯಗಳನ್ನು ತಿಳಿದುಕೊಳ್ಬೋದು. ಹೇಳಿದ ಫಲ ನಾನೇನಾದ್ರು ಹೇಳಿದ್ದು ನಿಮ್ಗೆ ಆಗಿಲ್ಲ ಅನ್ನುವಂಥದ್ದು ಜಾತಕ ಪರಿಶೀಲನೆ ತುಂಬ ಅವಶ್ಯಕ ಇರುತ್ತೆ. ಜಾತಕಗಳಲ್ಲಿ ವೇರಿಯೇಷನ್ ಆಗುತ್ತೆ. ಹಾಗಾಗಿ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾ, ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುಭವಾಗಲಿ ಸ್ನೇಹಿತರೆ. ಶುಭಂ ಭೂಯಾತ್. ಲೋಕಾಃ ಸಮಸ್ತ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು.